ಯಾರಿವನು?
ಜ್ಞಾನದಾಹಿ, ಶಿಕ್ಷಣ ಪ್ರೇಮಿ, ಜೀವನ ಪೂರ್ತಿ ಕಲಿಯುವ, ವಿದ್ಯೆಯ ಬೆಳಕಿನಲ್ಲಿ ಸಾಗುವ,
ಸುಜ್ಞಾನದ ವಾಹಕ,
ಅಂಧಕಾರದ ನಿವಾರಕ,
ವಿಶ್ವಮಾನವ, ಸ್ವಧರ್ಮ ಆಚರಿಸುವ, ಪರಧರ್ಮೀಯರನ್ನು ಗೌರವಿಸುವ,
ಸ್ವದೇಶಾಭಿಮಾನಿಯವನು, ದೇಶದ ಶ್ರೇಯಸ್ಸಿಗೆ ಶ್ರಮಿಸುವ, ಸ್ವಾಭಿಮಾನಕ್ಕೆ ಮಿಡಿಯುವ, ಪರಿಸರ ಸ್ನೇಹಿ, ಗಿಡ ಮರಗಳ ಪೋಷಕ, ನೆಲ ಜಲಗಳ ಸಂರಕ್ಷಕ, ನಿಸರ್ಗ ಸೌಂದರ್ಯ ಸವಿಯುವ, ಪ್ರಪಂಚದ ಸುತ್ತ ಅಲಿಯುವ, ಸೃಷ್ಟಿಯ ಗುಟ್ಟು ಅರಿಯುವ, ನ್ಯಾಯವಾದಿ, ಅನ್ಯಾಯದ ವಿರೋಧಿ, ಹುಸಿಯನ್ನು ನುಡಿಯದ, ಸತ್ಯದ ಸಾಕ್ಷ್ಯ ವಹಿಸುವ, ದೇವ ನ್ಯಾಯಾಲಯದಲ್ಲಿ ವಿಶ್ವಾಸ, ಅಂಧಶ್ರದ್ಧೆಗಳಲ್ಲಿ ಅವಿಶ್ವಾಸ, ಸರಳಜೀವಿ, ಕಾಯಕಯೋಗಿ, ದಯಾಮಯಿ, ಪರೋಪಕಾರಿ, ಇವನು ಸನ್ಮಾರ್ಗಕ್ಕೆ ಸಹಕಾರಿ, ಸ್ತ್ರೀ ಪುರುಷರ ಸಮಾನತೆ ಮೆರೆದ, ಜಾತಿ ಭೇದವನ್ನು ತೊರೆದ, ಗರ್ವ ದರ್ಪ ಅರಿಯದ, ಸಮಾಜ ಸುಧಾರಕ, ಒಳಿತಿನ ಪ್ರಚಾರಕ, ಹಿರಿಯರಿಗೆ ಗೌರವ ಆದರ, ಕಿರಿಯರಿಗೆ ಪ್ರೀತಿ ವಾತ್ಸಲ್ಯ, ಅನಾಥರ ಹಿತರಕ್ಷಕ, ನೆರೆಹೊರೆಯ ಸಂರಕ್ಷಕ, ಸರ್ವರೊಂದಿಗೆ ಸೌಹಾರ್ದ, ಸಂತೃಪ್ತ ಕುಟುಂಬ, ಮಡದಿ ಮಕ್ಕಳೊಂದಿಗೆ ನಕ್ಕು ನಲಿಯುವ, ಬಂಧು ಬಳಗ ಸ್ನೇಹ ಸಂಬಂಧ, ಮಾತಾಪಿತರೊಂದಿಗೆ ವಿನಮ್ರ, ತಾಯಿಯ ಪಾದದಡಿ ಸ್ವರ್ಗ ಕಂಡ, ತಂದೆಯನು ಸ್ವರ್ಗದ ದ್ವಾರ ಎಂದ, ಶಾಂತಿ ದೂತ,
ಕೋಮುವಾದ ವಿರೋಧಿ,
ಹಿಂಸೆ ಕೊಲೆ ಸುಲಿಗೆಯಿಂದ ದೂರ, ಶಾಂತಿಗಾಗಿ ಹೋರಾಡುವ,
ಅಭಿವೃದ್ಧಿಯ ಹರಿಕಾರ,
ಮೋಕ್ಷದ ನಿರೀಕ್ಷಕ, ಶೀಲವಂತ, ಅಶ್ಲೀಲತೆಯ ಸನ್ನಿಹ ಸುಳಿಯದ, ಸಚ್ಚಾರಿತ್ರ್ಯದಲ್ಲೇ ಪರಮಾನಂದ ಕಂಡ, ಕುಡಿತ ಜೂಜು ಬಡ್ಡಿಗೆ ಧಿಕ್ಕಾರ ಎಂದ, ಅನೈತಿಕತೆ ಕೇಡಿನ ಮೂಲವೆಂದ, ಸದ್ಗುಣ ಸನ್ನಡತೆ ಮೈಗೂಡಿಸಿಕೊಂಡ, ಸತ್ಕರ್ಮಗಳ ಆಚಾರಿ, ಏಕೇಶ್ವರವಾದ ಸಾರಿ ಸಾರಿ, ಏಕದೇವ ಪ್ರಾರ್ಥನೆ ದಿನಕ್ಕೆ ಐದು ಬಾರಿ, ಒಂದು ಮಾಸ ನಿರಂತರ ಉಪವಾಸ ಜಾರಿ, ಧನಿಕನಾದರೆ ನಿರ್ಗತಿಕರಿಗೆ ದಾನದ ರೂವಾರಿ, ಸೌಕರ್ಯ ಸಿಕ್ಕರೆ ಒಮ್ಮಿ ಮಾಡಿದ ಹಜ್ ಸವಾರಿ, ತನು ಮನ ಧನ ಅರ್ಪಿಸುವ ದಾಸ, ಸೃಷ್ಟಿಕರ್ತನ ಸರ್ವ ಪ್ರವಾದಿಗಳಲ್ಲಿ ವಿಶ್ವಾಸ, ಯೇಸು ಕ್ರಿಸ್ತರನ್ನು ಪ್ರವಾದಿಯೆಂದು ನಂಬುವ, ಅಂತಿಮ ಪ್ರವಾದಿ ಮುಹಮ್ಮದರ ಅನುಯಾಯಿ, ದೇವಗ್ರಂಥಗಳಲ್ಲಿ ದೃಢನಂಬಿಕೆ, ಸದಾ ಪರಲೋಕ ಜೀವನದ ಚಿಂತೆ, ಜೀವನದ ಪ್ರತಿಕ್ಷಣವೂ ಅಮೂಲ್ಯವೆಂದ, ಸಾವು ಜೀವನದ ಅಂತ್ಯವಲ್ಲವೆಂದ, ಪರಲೋಕ ಜೀವನವೇ ಶಾಶ್ವತವೆಂದ, ಇಹಲೋಕ ಜೀವನವೇ ಪರೀಕ್ಷಾ ಕೇಂದ್ರವೆಂದ, ನಿರ್ಣಾಯಕ ದಿನದ ತೀರ್ಪು ಅಂತಿಮವೆಂದ, ಸ್ವರ್ಗ ನರಕಗಳಲ್ಲಿ ಒಂದು ಖಂಡಿತ ಲಭ್ಯವೆಂದ.
ಯಾರಿವನು?
ಯಾರಿವನು?
ಅಂತಿಮ ದೇವಗ್ರಂಥ ಪವಿತ್ರ ಕುರ್ಆನ್ ಉತ್ತರಿಸುತ್ತದೆ, ಇವನೇ ನೈಜ ಮುಸ್ಲಿಂ, ಇವನೇ ನೈಜ ಮುಸ್ಲಿಂ. ಇದುವೇ ಇಸ್ಲಾಂ ಧರ್ಮ, ಇದುವೇ ಇಸ್ಲಾಂ ಧರ್ಮ.